ಸೇಡಂ ತಾಲೂಕಿನ ಮುದ್ದೋಳ ಹಾಗೂ ಚಿಂಚೋಳಿ ತಾಲೂಕಿನ ಸುಲಪೇಟ್ ಪೊಲೀಸ್ ಠಾಣೆಗಳ ವ್ಯಾಪ್ತಿಯಲ್ಲಿ ನಡೆದಿದ್ದ ಪ್ರತ್ಯೇಕ ಕಳ್ಳತನ ಪ್ರಕರಣಗಳನ್ನು ಭೇದಿಸಿದ ಪೊಲೀಸರು ನಾಲ್ವರನ್ನು ಬಂಧಿಸಿ ಒಟ್ಟು ಹತ್ತೊಂಬತ್ತು ಲಕ್ಷದ ಹತ್ತು ಸಾವಿರ ರೂಪಾಯಿ ಮೌಲ್ಯದ ಸ್ವತ್ತನ್ನು ವಶಪಡಿಸಿಕೊಂಡಿದ್ದಾರೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅತ್ತೂರು ಶ್ರೀನಿವಾಸಲು ತಿಳಿಸಿದ್ದಾರೆ.
ಮುಧೋಳ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಈ ಬೂತ್ನೂರು ಗ್ರಾಮದಲ್ಲಿ ತರ್ಟಿಯತ್ ಜಾನ್ವರಿ ಅಂದರೆ twenty nine January twenty twenty ಸಿಕ್ಸ್ರಂದು day ಟೈಮಲ್ಲಿ one thirty two to five P M ಮಧ್ಯ ಅವಧಿಯಲ್ಲಿ ಮನೆಯಲ್ಲಿ ಕೆಲವರು ಕಳ್ಳರು ಒಳಗಡೆ ನುಗ್ಗಿ ಮತ್ತು ಕೀಲಿಯನ್ನು ಮುರಿದು ಅಲ್ಮಾರಿ ಎಲ್ಲ ಲಾಕ್ ಬ್ರೇಕ್ ಮಾಡಿ ಕಳ್ಳತನ ಮಾಡಿರ್ತಾರೆ ಅಂತ ಒಂದು ಶ್ರೀ ಕಾಶಿನಾಥ್ ತಂದೆ ಸಾಯಪ್ಪ ಅಂತ ಬೂತ್ಪುರ ಗ್ರಾಮವಾಸಿ ಅವರು ಮೂವತ್ತು ಜಾನ್ವರಿ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಬಂದು ಮುಧೋಲ್ ಪೊಲೀಸ್ ಠಾಣೆಯಲ್ಲಿ ಒಂದು ದೂರನ್ನು ನೀಡಿರ್ತಾರೆ. ಆ ದೂರಿನ ಅನ್ವಯ ನಾವು fourteen bar twenty twenty six ಕಲಂ ಅಡಿಯಲ್ಲಿ three thirty one sub clause three three nought five B N S ಅಡಿಯಲ್ಲಿ ನಾವು ಪ್ರಕರಣ ದಾಖಲಿಸಿಕೊಂಡಿರ್ತೇವೆ. ತದನಂತರ ಈ D Y S P Chincholi Shri Sangamnath Hiremath ಅವರ ಮಾರ್ಗದರ್ಶನದಲ್ಲಿ ದೌಲತ್ ಪಿ ಐ ಮುಧೋಲ್ ಮತ್ತು ಅವರ ಪ್ರೊಬೇಷನರಿ ಪಿ ಎಸ್ ಐ ಮುರುಡೇಶ್ವರ್ ಮತ್ತು ಅವರು ಸಿಬ್ಬಂದಿಗಳಾಗಿರುವಂತಹ ಭೀಮಪ್ಪ, ಶಂಕರಗೌಡ, ವೀರಾರೆಡ್ಡಿ, ಬಲರಾಮ್, ಮಹೇಶ್ ಇವರೆಲ್ಲ ಒಂದು ಟೀಮಾಗಿ ಫಾರ್ಮ್ ಮಾಡಿ ಅವರು ಈ ಕೇಸನ್ನು ಪತ್ತೆ ಮಾಡಲಿಕ್ಕೆ ಎಲ್ಲ ಎಫರ್ಟ್ಸ್ ಮಾಡಿರ್ತಾರೆ. ಅದರಿಂದ ನಾವು ಆ ಯಾರು ಈ ಕಳ್ಳನ್ ಕಳ್ಳತನ ಮಾಡಿರ್ತಾರೋ ಅವರ ಆರೋಪಿಗಳನ್ನು ನಾವು ಎಲ್ಲ ಎಫರ್ಟ್ಸ್ ಮಾಡಿ ಸಿಲಾರ್ಕ್ರೋಡ್ ಗ್ರಾಮದಲ್ಲಿ ನಾವು ಅವರನ್ನು ವಶಪಡಿಸಿಕೊಂಡಿದ್ದೇವೆ. ವಶಪಡಿಸಿಕೊಂಡು ವಿಚಾರಣೆ ಮಾಡಿದಾಗ ಅವರು ಈ ಕಳ್ಳತನ ಮಾಡಿರುವುದನ್ನು ಒಪ್ಕೊಂಡಿರ್ತಾರೆ. ಆ ಆರೋಪಿಯ ಹೆಸರುಗಳು ಶ್ರೀನಿವಾಸ್ ತಂದೆ ಸಾಯಪ್ಪ ಬೈರನ್ಗೊಂಡ ಅಂತ, ಇನ್ನೊಬ್ಬರ ಹೆಸರು ನವೀನ್ ತಂದೆ ನರಸಪ್ಪ ಕುರುಕು ಅಂತ, ಇಬ್ಬರು ಸಿಲಾರ್ಕೋಟ ಗ್ರಾಮ ವಾಸಿಗಳಾಗಿರುತ್ತಾರೆ. ಇವರು ಟೋಟಲ್ ಈ ಕಳ್ಳತನ ಇದರಲ್ಲಿ ಟೋಟಲ್ ನಮಗೆ ಕಳ್ಳತನ ಆಗಿರುವ ಐಟಮ್ ಬಂದು total one hundred and thirteen grams of gold ಮತ್ತು four hundred and forty four grams of ಬೆಳ್ಳಿ ಆಭರಣಗಳು ಮತ್ತು ಹತ್ತು ಸಾವಿರ ನಗದು ಕಳ್ಳತನ ಆಗಿರುತ್ತದೆ. ನಾವು ಈ ಆ ಇಬ್ಬರು ಆರೋಪಿಗಳನ್ನು ವಶಪಡಿಸಿಕೊಂಡು ವಿಚಾರಣೆ ಮಾಡಿ ಅವರು ಕಳ್ಳತನ ಒಪ್ಕೊಂಡ ಮೇಲೆ ನಾವು ಅವರ ಕಡೆಯಿಂದ ಟೋಟಲ್ ಇಂಟ್ಯಾಕ್ಟ್ ಪ್ರಾಪರ್ಟಿ ಏನು ಹೋಗಿದೆ ಎಲ್ಲ ಪ್ರಾಪರ್ಟಿ ಅವರ ಕಡೆಯಿಂದ ನಾವು ರಿಕವರಿ ಮಾಡಲಾಗಿದೆ. ಸೊ ಇವರಿಬ್ಬರು ಯಾರು ಶ್ರೀನಿವಾಸು ನವೀನ್ ಇಬ್ಬರು ಒಂದೇ ಗ್ರಾಮಕ್ಕೆ ಸೇರಿದವರಿದ್ದಾರೆ ಮತ್ತು ಇಬ್ಬರು ಒಬ್ಬರಿಗೊಬ್ಬರು ಪರಿಚಯರು ಆಗಿದ್ದ ಪರಿಚಯಸ್ಥರು ಆಗಿದ್ದಾರೆ. ಇವರ ಮೇಲೆ ಈಗಾಗಲೇ ಟೋಟಲ್ ಹನ್ನೆರಡು ಕೇಸಸ್ಸು ಇವರ ಮೇಲೆ ಇದೆ. ಇವರು ತೆಲಂಗಾಣದಲ್ಲಿನೂ ತೆಲಂಗಾಣ ದಲ್ಲಿನೂ ಇವರು ಕಳ್ಳತನ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾರೆ ಮತ್ತು ಮುಧೋಳ್ ಪೊಲೀಸ್ ಠಾಣೆಯಲ್ಲಿನೂ ಈಗ ಈ ಹಿಂದೆನೂ ಕಳ್ಳತನ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾರೆ. ಇವರದು ಜನರಲ್ ಆಗಿ ಇವರದು ಪರ್ಟಿಕ್ಯುಲರ್ ಕೆಲವು ಟೈಮ್ ಡೇ ಟೈಮಲ್ಲಿ ಕಳ್ಳತನ ಮಾಡ್ತಾರೆ, ಕೆಲವು ಟೈಮ್ ನೈಟ್ ಟೈಮಲ್ಲಿ ಕಳ್ಳತನ ಮಾಡ್ತಾರೆ. ಇವರಿಗೆ ಪರ್ಟಿಕ್ಯುಲರ್ ಆಗಿ ಮುಂಚೆ ರೆಕ್ಕಿ ಮಾಡಿ ಕಳ್ಳತನ ಮಾಡೋದಲ್ಲ, ರೆಗ್ಯುಲರ್ ಆಗಿ ಎಲ್ಲ ಹಳ್ಳಿಗಳಲ್ಲಿ ಓಡಾಡ್ತಾ ಇರ್ತಾರೆ. ಎಲ್ಲಿ ಕಳ್ಳ ಲಾಕ್ ಆಗಿರೋ ಮನೆ ನಾವು ಕಂಡು ಬರುತ್ತೋ ಅಂತ ಮನೆಯನ್ನು ಯಾರು ಇಲ್ಲಾರ್ದು ನೋಡಿ ಲಾಕ್ ಬ್ರೇಕ್ ಮಾಡಿ ಒಳಗಡೆ ಕಳ್ಳತನ ಮಾಡಿಕೊಂಡು ಹೋಗುವುದು ಇವರು ಅಂದೇನು ಪ್ರವೃತ್ತಿ ಆಗಿರ್ತಾರೆ ಇವರು. ಜನರಲ್ ಆಗಿ ಇವರು ಯಾಕೆ ಕಳ್ಳತನ ಮಾಡಿರುವುದು ಅನ್ನೋದು ನೋಡಿದರೆ ಇವರದು ಒಂದು ಡ್ರಿಂಕಿಂಗ್ ಹ್ಯಾಬಿಟ್ಸ್ ಇದೆ, ಕುಡಿಯಲಿಕ್ಕೆ ದುಡ್ಡು ಬೇಕಾಗಿದೆ. ಅದರ ಜೊತೆ ನಾವು ಅವರಿಗೆ ಹೊಸ ಬೈಕ್ಸ್ ಪರ್ಚೇಸ್ ಮಾಡೋದು ಬೈಕ್ಸ್ ಪರ್ಚೇಸ್ ಮಾಡೋದು ಅಥವಾ ಕ್ಲೋತ್ಸ್ ಪರ್ಚೇಸ್ ಮಾಡೋದು, ಇನ್ಯಾವುದಾದ್ರು ಐಟಮ್ಸ್ ಪರ್ಚೇಸ್ ಮಾಡೋದು ಇವರದು ಇನ್ನೊಂದು ಹ್ಯಾಬಿಟು ಇದೆ. ಹೊಸ ಹೊಸ ಕ್ಲೋತ್ಸನ್ನು ಪರ್ಚೇಸ್ ಮಾಡೋ ಹಾಕೋದು ಮತ್ತು ಬೈಕ್ಸನ್ನು ಪರ್ಚೇಸ್ ಮಾಡೋದು ಇಂಥದ್ದು ಇವರು ನೇಚರ್ ಇದೆ. ಇವರ ಕಡೆಯಿಂದ ನಾವು apart from gold and silver ಇವರ ಕಡೆಯಿಂದ ನಾವು ಒಂದು N S one fifty Pulsar ಬೈಕನ್ನು ರಿಕವರಿ ಮಾಡಿದ್ದೇವೆ. ಟೋಟಲ್ ನಾವು ಇವರ ಕಡೆಯಿಂದ total property worth seventeen lakhs fifty thousand, bike one lakh ಸೇರಿದರೆ total eighteen lakhs fifty thousand worth of ಪ್ರಾಪರ್ಟಿಯನ್ನು ಇವರ ಕಡೆಯಿಂದ ನಾವು ರಿಕವರಿ ಮಾಡಿದ್ದೇವೆ. ಇದರಲ್ಲಿ ಏನು ಕಳ್ಳತನ ಆಗಿದೋ ಎಂಟೈರ್ ಪ್ರಾಪರ್ಟಿನೂ ನಾವು ರಿಕವರಿ ಮಾಡಿದ್ದೇವೆ. ಇನ್ನೂ ತನಿಖೆ ಇನ್ನೂ ಪ್ರಕರಣ ತನಿಖೆ ಹಂತದಲ್ಲಿದೆ. ಸದ್ಯಕ್ಕೆ ಇಬ್ಬರು ಭಾಗಿಯಾಗಿದ್ದಾರೆ ಅಂತ ಕಂಡು ಬಂದಿದೆ. ಇಬ್ಬರನ್ನು ನಾವು ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಕಳಿಸಿಕೊಟ್ಟಿದ್ದೇವೆ.